ದಿನಗಳ ಕಾಲ ಸಿದ್ಧ ಉಡುಪುಗಳ ಬೃಹತ್ ಪ್ರದರ್ಶನ ಮಾರಾಟ ಮೇಳ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಆಯೋಜನೆ ಅರಮನೆ ಮೈದಾನ ಪ್ರಿನ್ಸೆಸ್ ಶಿರೀನ್ ನಲ್ಲಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂವತ್ತನೇ ಸಿಗಾಫೇರ್ ಬಿ ಟು ಬಿ ಗಾರ್ಮೆಂಟ್ಸ್ ಸಿದ್ದ ಉಡುಪುಗಳ ಪ್ರದರ್ಶನ ಮಾರಾಟ ಮೇಳ ಮೂರು ದಿನಗಳ ಕಾಲ ಜರುಗಲಿದೆ ಎಫ್ಕೆಸಿಸಿಐ ಅಧ್ಯಕ್ಷರಾದ ಎಂಜಿ ಬಾಲಕೃಷ್ಣರವರು ಮತ್ತು ನಿರ್ದೇಶಕರಾದ ರಾಜ್ ಪುರೋಹಿತ್ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅನುರಾಗ್ ಸಿಂಗ್ಲಾ उपाध्यक्ष नरेश लखन पा कार्यदर्शी राजेश चावत खजाजी तेजस् मेहता गोविंद मुंद्रा ನಿರ್ದೇಶಕ ರಾಜ್ ಟೆಕಾಡಿಪಾಲ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ನೆರವೇರಿಸಿದರು ಎಫ್ಕೆಸಿಸಿಐ ಅಧ್ಯಕ್ಷರಾದ ಎಂಜಿ ಬಾಲಕೃಷ್ಣರವರು ಮಾತನಾಡಿ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂವತ್ತು ವರ್ಷದಿಂದ ಎಕ್ಸ್ಪೋ ನಡೆಯುತ್ತಿದೆ ರಾಜ್ಯ ಮತ್ತು ರಾಷ್ಟ್ರಗಳಿಂದ ಗಾರ್ಮೆಂಟ್ಸ್ ಉದ್ಯಮದವರು ತಮ್ಮ ಸಿದ್ಧ ಉಡುಪುಗಳ ಪ್ರದರ್ಶನ ಮೇಳದಲ್ಲಿ ಭಾಗವಹಿಸಿ ತಮ್ಮ ಸಂಸ್ಥೆ ಬಟ್ಟೆಗಳ ಪ್ರದರ್ಶನ ಮಾರಾಟ ಮಾಡಲಿದ್ದಾರೆ ರಾಜ್ಯದಲ್ಲಿ ಗಾರ್ಮೆಂಟ್ಸ್ ಉದ್ಯಮ ಹೆಚ್ಚು ವೇಗವಾಗಿ ಬೆಳೆಯುತ್ತಿದೆ ಸಿಗಾಫೇರ್ನಿಂದ ಮಾರಾಟಗಾರರು ಖರೀದಿದಾರರಿಗೆ ಅನುಕೂಲವಾಗಲಿದೆ ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಉತ್ತಮ ಭವಿಷ್ಯವಿದೆ ಎಫ್ಕೆಸಿಸಿಐ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಗಾರ್ಮೆಂಟ್ಸ್ ಉದ್ಯಮಕ್ಕೆ ಸಹಕಾರ ನೀಡುತ್ತಿದೆ ವಿದೇಶಿಗಳಿಗೆ ರಾಜ್ಯದ ಸಿದ್ಧ ಉಡುಪುಗಳು ಹೊರ ದೇಶಗಳಿಗೆ ರಫ್ತು ಆಗುವುದರಿಂದ ಹೆಚ್ಚಿನ ತೆರಿಗೆ ಸಿಗುತ್ತದೆ ರಾಜ್ಯದಲ್ಲಿ ಗಾರ್ಮೆಂಟ್ಸ್ ಉದ್ಯಮ ಮಹಿಳೆಯರಿಗೆ ಹೆಚ್ಚಿನ ಉದ್ಯೋಗ ಲಭಿಸಿದೆ ಎಂದು ಹೇಳಿದರು ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ ಅವರು ಮಾತನಾಡಿ ಇಂದು ಗಾರ್ಮೆಂಟ್ಸ್ ಉದ್ಯಮ ದಕ್ಷಿಣ ಭಾರತದಲ್ಲಿ ಮತ್ತು ಬೆಂಗಳೂರಿನಲ್ಲಿ ಅತಿ ವೇಗವಾಗಿ ಬೆಳೆದಿದೆ ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಮೂರು ದಿನಗಳ ಕಾಲ ಸಿದ್ಧ ಉಡುಪುಗಳ ಪ್ರದರ್ಶನ ಮಾರಾಟ ಮಳಿಗೆಗಳು ಮೇಳದಲ್ಲಿ ಇರಲಿದೆ ಪ್ರಖ್ಯಾತ ನೂರಾರು ಗಾರ್ಮೆಂಟ್ಸ್ ಬ್ರಾಂಡೆಡ್ ಸಂಸ್ಥೆಯ ಉದ್ಯಮಿಗಳು ಪ್ರದರ್ಶನದಲ್ಲಿ ಭಾಗವಹಿಸಲಿದ್ದಾರೆ ನೂರಕ್ಕೂ ಹೆಚ್ಚು ಮಳಿಗೆಗಳು ಇರಲಿದೆ ಹೋಲ್ಸೇಲ್ ಮತ್ತು ರಿಟೇಲ್ ಮಾರಾಟಗಾರರಿಗೆ ಸುವರ್ಣ ಅವಕಾಶವಾಗಲಿದೆ ಬೆಂಗಳೂರು ನಗರ ಗಾರ್ಮೆಂಟ್ಸ್ ಉದ್ಯಮ ವಿಶ್ವ ಮಟ್ಟದಲ್ಲಿ ಖ್ಯಾತಿ ಪಡೆದಿದೆ ಗಾರ್ಮೆಂಟ್ಸ್ ಉದ್ಯಮ ಆರಂಭಿಸಲು ಮತ್ತು ಸಿದ್ಧ ಉಡುಪುಗಳು ನವನವೀನ ಶೈಲಿಗಳು ಫ್ಯಾಷನ್ ಶೋ ಸಹ ಏರ್ಪಡಿಸಲಾಗಿದೆ ಕಳೆದ ಬಾರಿ ಸಿಗಾಫೇರ್ನಿಂದ ನೂರಾರು ಕೋಟಿ ರೂಪಾಯಿಗಳ ವಹಿವಾಟು ನಡೆದಿದೆ ಮತ್ತು ಈ ಬಾರಿ ಸಾವಿರಾರು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಇರುವವರು ಭೇಟಿ ನೀಡಲಿದ್ದಾರೆ ಇದರಿಂದ ಗಾರ್ಮೆಂಟ್ಸ್ನಿಂದ ನೇರ ಮಾರಾಟಗಾರರಿಗೆ ಸಿದ್ಧ ಉಡುಪುಗಳು ದೊರಕಲಿದೆ ಎಂದು ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾರ್ ಅವರು ಹೇಳಿದರು south india Government association is uh, organizing the 30th edition of south india Government fair we call it siga fair 25 so more than 100 brands are participating here and government industry is the largest employment generating industry and as well as revenue generation and employment generation both are there so government support is there but we need more support from our state government so that we can create more generation and more revenue to this government thank you sir, sir uh, you are planning to the msme uh, particularly in promoting this garment industry sir garment uh, industry is governed by the msme only most of the manufacturers are within they are getting government support as well as we are creating uh, uh, revenue and employment for msme only no? The garment industry is the most valuable industry which helps in MSME. Sir, my one more concern is uh, recently this uh, US has imposed some tariffs, particularly garment industry also uh, comes under that. And you know that the South Asia region is the only one which is going to cater the world requirements. So how that it is going to affect your industry and this is the challenge I can tell you and how that you are prepared to face this challenge the domestic industry is 140 crores. That is the largest in the world. Population is largest in the world. So we look after first domestic market. So domestic market is very huge, very big, 140 crores Pop -pop -pop population is there. Most of the imported companies, American companies, any, any name it, they are sourcing from India. So impact is for them, not for us. Impact of tariff is on the sourcing company, foreigner, foreign sourcing company, which are getting their uh, product done in India. They will be affected, not the domestic industry. Yeah, it will be a growing industry because UK has opened them for the yes. garments. New so doors so are New doors are open. Even if the US is not importing it, UK is opened up. I think uh, they will have a big market. market. That's a very big market. Yeah. UK yeah. is a very a big, market. big market. Yes. yes. हाँ वर्ल्ड इंडिया इज़ लार्जेस्ट मार्केट इंडिया इज़ हाईएस्ट एक्सपोर्टर एंड नेशनल मोस्ट ऑफ़ दी इम्पोर्टेड कंपनी एनीवन यू ब्रांड एनीवन यू नेम दे सोर्स फ्रॉम इंडिया मोस्टली वी आर इंडियन है दी सप्लाई सिर्फ कर्नाटक टाइम सप्लाई शर्ट्स एंड टैगेट्स इज़ हाईएस्ट सप्लाई � ಮೂವತ್ತನೇ ಬಾರಿ ಅಂದರೆ ಮೂವತ್ತು ವರ್ಷದಿಂದ ಆಚರಿಸ್ತಿರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ ಈ ಒಂದು ಎಕ್ಸ್ಪೋ ಸುಮಾರು ನೂರು ಸ್ಟಾಲ್ಗಳನ್ನು ಉಳ್ಳುವಂತಹ ಈ ಎಕ್ಸ್ಪೋ ರಾಜ್ಯದ ಮತ್ತು ರಾಷ್ಟ್ರದ ಎಲ್ಲ ಕಡೆಯಿಂದ ಈ ಈ ಎಕ್ಸ್ಪೋಲ್ಲಿ ಭಾಗವಹಿಸ್ತಿದ್ದಾರೆ ಮೊದಲಿಗೆ ಈ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಎಲ್ಲ ಪಾಲುದಾರರಿಗೆ ನಾನು ಅಭಿನಂದಿಸ್ತೀನಿ ಯಾಕೆಂದರೆ ಇಂತಹ ಒಂದು ಎಕ್ಸ್ಪೋ ಅದರಲ್ಲೂ ಸಹ ಬೆಂಗಳೂರಿಗೆ ಬೇಕಾಗಿರುವಂಥದ್ದು ಇವತ್ತಿನ ದಿವಸ ಗಾರ್ಮೆಂಟ್ ಇಂಡಸ್ಟ್ರಿ ಹೆಚ್ಚು ಬೆಳೀತಿರುವಂತಹ ಒಂದು ಇಂಡಸ್ಟ್ರಿ ಹೆಚ್ಚು ನೌಕರಿಗಳು ಅಂದರೆ ಎಂಪ್ಲಾಯೀಸ್ ಜನ್ರೇಷನ್ ಜನ ಆಗ್ತಾ ಇರುವಂಥ ಒಂದು ನೌಕರಿ ಈ ಉದ್ಯಮದಲ್ಲಿ ಇಂಥ ಒಂದು ಪ್ಲಾಟ್ಫಾರ್ಮ್ ಅಂದರೆ ಮಾರುವವರಿಗೆ ಡಿಸೈನ್ ಮಾಡುವವರಿಗೆ ಕೊಳ್ಳುವವರಿಗೆ ಎಲ್ಲರಿಗೂ ಆಗುವಂತಹ ಒಂದು ಈ ಒಂದು ಎಕ್ಸ್ಪೋ ಇಂತಹ ಎಕ್ಸ್ಪೋ ಬಹುಶಃ ಬೆಂಗಳೂರಿಗೆ ಹಾಗಾಗಿ ನಡೀತಾ ಇರಬೇಕು ಇದನ್ನು ನಡೆಸ್ತಾ ಇರುವಂತಹ ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ಹೆಚ್ಚು ಹೆಚ್ಚು ಜನರು ಬರಲಿ ಹೆಚ್ಚು ಹೆಚ್ಚು ವ್ಯಾಪಾರಗಳಾಗಲಿ ಈ ಉದ್ಯಮ ಇನ್ನೂ ಹೆಚ್ಚು ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳುತ್ತಾ ಅವರಿಗೆ ಧನ್ಯವಾದಗಳು ಎಫ್ ಕೆ ಸಿ ಸಿ ಎಲ್ಲ ಉದ್ಯಮಗಳಿಗೂ ಸಹಕಾರ ಕೊಡುತ್ತೆ ಅದರಲ್ಲೂ ಸಹ ಈಗ ಗಾರ್ಮೆಂಟ್ ಇಂಡಸ್ಟ್ರಿ ಈಗ ಹೆಚ್ಚು ಬೆಳೀತಾ ಇರುವಂಥ ಇಂಡಸ್ಟ್ರಿ ಎಕ್ಸ್ಪೋರ್ಟ್ ಆಗುವಂಥ ಇಂಡಸ್ಟ್ರಿ ಈಗಾಗಲೇ ತಮಗೆಲ್ಲ ತಿಳಿದಿರುವಂತಹ ಈಗ ಯು ಕೆ ಇಲ್ಲಿ ಒಪ್ಪಂದ ಇದ್ರು ಕೊಟ್ಟಿರೋದ್ರಿಂದ ಈ ಈ ಒಂದು ಇಂಡಸ್ಟ್ರಿಗೆ ಬಹಳಷ್ಟು ಬೆಳವಣಿಗೆ ಇದೆ ಬಹಳಷ್ಟು ಉತ್ತಮವಾದಂಥ ವ್ಯಾಪಾರಗಳು ಆಗುತ್ತೆ ಅಲ್ಲ ಕೇಂದ್ರ ಸರ್ಕಾರ ಸಹಕಾರ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ ಯಾಕೆಂದ್ರೆ ಯಾವುದೇ ಸರ್ಕಾರಕ್ಕಾಗ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ಅಂದ್ರೆ ರೆವಿನ್ಯೂ ರೆವಿನ್ಯೂ ಜನರೇಷನ್ ಮತ್ತೆ ಈ ಒಂದು ಇಂಡಸ್ಟ್ರಿ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಸಾಕಷ್ಟು ಜನರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ ಅಂದ್ರೆ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಸಿಗುವಂತಹ ಒಂದು ಉದ್ಯಮ ಸೊ ಅದರಿಂದ ಖಂಡಿತ ರಾಜ್ಯ ಮೂಲೆ ಮೂಲೆಯಲ್ಲೂ ಅಂದರೆ ಟೂ ಟೈ ಸಿಟಿಲು ಸಹ ಈ ಒಂದು ವ್ಯಾಪಾರ ಮುಂದುವರಿಯುತ್ತೆ ಇದಕ್ಕೆ ಕರ್ನಾಟಕ ಸರ್ಕಾರ ಆಗಿರ್ಬೋದು ಮತ್ತು ಭಾರತ ಸರ್ಕಾರ ಸಹ ಇದಕ್ಕೆ ಆಲ್ವೇಸ್ ಎಂಕರೇಜ್ ಮಾಡಿದೆ ಎಲ್ಲರಿಗೂ ನಾನು ಮೂವತ್ತನೇ ಸಿಗಾಫೇರ್ಗೆ ವೆಲ್ಕಮ್ ಮಾಡ್ತಾ ಇದ್ದೀನಿ ಈ ಫೇರನ್ನು ಮೂರು ಸಹ ಕಾಲ ಬೆಂಗಳೂರು ಅರಮನೆ ನಡೀತಾ ಇದೆ ಇವತ್ತು ನಾಳೆ ನಾಡೋದು ಸೊ ಇದು ಟೋಟಲಿ ಒಂದು ಬಿ ಟು ಬಿಟ್ಯೂಬ್ ಪ್ಲಾಟ್ಫಾರ್ಮ್ ಆಗಿರುತ್ತೆ ನಾನು ರಿಕ್ವೆಸ್ಟ್ ಮಾಡಿದೆ ಅಂದರೆ ಎಲ್ಲ ರೀಟೇಲ್ ವ್ಯಾಪಾರಿಗಳಲ್ಲಿ ಅಥವಾ ಆನ್ಲೈನ್ ಸೇಲ್ಸ್ ಅವರು ರೀಟೇಲಿಂಗ್ ಮಾರ್ಕೆಟ್ನವರು ಏಜೆನ್ಸಿಯವರು ಎಲ್ಲೋ ಬಂದು ಒಂದು ಭೇಟಿ ಕೊಡಿಲಿ ಇಲ್ಲಿಗೆ ಅಪ್ಕಮಿಂಗ್ ಸೀಸನ್ಸ್ಗೆ ತುಂಬ ವೆರೈಟೀಸ್ ಇದೆ ಚಾಯ್ಸ್ ಸಿಗುತ್ತೆ ಮತ್ತೆ ಫ್ಯಾಷನ್ ಏನಂತ ಗೊತ್ತಾಗುತ್ತೆ ಫ್ಯಾಷನ್ನು ಬೆಳೆಯೋದೇ ಒಂದು ನಮ್ಮ ಇಂಡಸ್ಟ್ರಿಯಿಂದ ಸೊ ಇದು ಬಂದು ಎಲ್ಲ ಥರ ಅನುಕೂಲತೆ ಸಿಗುತ್ತೆ ಮತ್ತು ಒಂದು ಪ್ರಾಡಕ್ಟ್ ನೋಡ್ಬೋದು ತಮ್ಮ ತಮ್ಮ ರಿಟೈಲ್ ಕೊಂಡ್ರು ಅವರು ಔಟ್ಸೋರ್ಸಿಂಗ್ ಮಾಡ್ಕೊಬೋದು ಸೊ ಇದ್ರ ಬಗ್ಗೆ ಎಲ್ಲುಲಿ ನಮಗೆ ಬಾ ಬಾಲಕೃಷ್ಣ ಅವರು ಆಲ್ರೆಡಿ ಹೇಳಿದ್ದಾರೆ ಎಫ್ ಕೆ ಸಿ ಪ್ರೆಸಿಡೆಂಟ್ ಅವರು ಇದು ನಾವು ಗಾರ್ಮೆಂಟ್ ಫೇರ್ ಇರೋದು ಪ್ಯಾಲೇಸ್ ಗ್ರೌಂಡಲ್ಲಿ ಮೂರು ದಿನ ಅದು ಫೇರ್ ಟ್ವೆಂಟಿ ನೈನ್ ತರ್ಟಿ ತರ್ಟಿ ಒನ್ ಈ ಫೇರಿಂದ ಇಂದ ನಮಗೆ ಏನಾಗುತ್ತೆ ಅಂತ ನಾವು ಬ್ರಿಜ್ ಥರ ಕೆಲಸ ಮಾಡ್ತಾ ಇದ್ದೀವಿ ಮ್ಯಾನುಫ್ಯಾಕ್ಚರರ್ಸ್ ಮತ್ತು ರೀಟೇಲರ್ಸ್ ರೀಟೇಲರ್ಸ್ಗೆ ಸೋರ್ಸಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಎಲ್ಲ ಒಂದು ಕಡೆ ಸಿಗುತ್ತೆ ಮ್ಯಾನುಫ್ಯಾಕ್ಚರರ್ಸ್ಗೆ ಒಂದು ಮಾರ್ಕೆಟ್ ಸಿಗುತ್ತೆ ಎಲ್ಲ ರೀಟೇಲರ್ಸ್ ಇಲ್ಲೇ ಒಂದು ಆರ್ಡರ್ ಕೊಟ್ಟರೆ ಅವ್ರಿಗೆ ಒಂದು ಬಿಸ್ನೆಸ್ ಸಿಗುತ್ತೆ ಸೊ ಇಟ್ ಈಸ್ ಅ ಪ್ಲ್ಯಾಟ್ಫಾರ್ಮ್ ಫಾರ್ ರೀಟೇಲರ್ಸ್ ಆ್ಯಂಡ್ ಮ್ಯಾನುಫ್ಯಾಕ್ಚರರ್ಸ್ ಟು ಇಂಪ್ರೂವ್ ಯರ್ ಬಿಸ್ನೆಸ್